ನಮ್ಮೆಲ್ಲರ ಮನಸ್ಸು ಒಂದೇ ದಿಕ್ಕಿನಲ್ಲಿ ಸಂತೋಷದಿಂದ ನಾವೆಲ್ಲರೂ ಒಂದೇ ಮನೆ ಮಕ್ಕಳಾಗಿ ಒಟ್ಟಿಗೆ ಸೇರುವ ಅವಕಾಶ ಹಾಗೂ ಯುವಕರಿಗೆ ಕೃಷಿ ಪರಂಪರೆಯನ್ನು ಪರಿಚಯಿಸಲು ಕೆಸರ್ಡ್ ಒಂದು ದಿನ ಕಾರ್ಯಕ್ರಮ ಅರ್ಥಪೂರ್ಣ ಎಂದು ಹಾಸ್ಯ ನಟ ಅರವಿಂದ್ ಬೋಳಾರ್ ಅವರು ಹೇಳಿದರು. ಅವರು ನಂದಳಿಕೆ ಮಾವಿನಕಟ್ಟೆ ಮನ್ಬೆಟ್ಟು ಗದ್ದೆಯಲ್ಲಿ ನಡೆದ ಕೆಸರ್ಡ್ ಒಂಜಿ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮಾವಿನಕಟ್ಟೆ ಶ್ರೀ ಮಹಾಮಾಯಿ ದೇವಸ್ಥಾನದ ಆಡಳಿತ ಮುಖ್ಯಸ್ಥರು ಗಣೇಶ್ ಕುಡ್ವ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಮುಂಬೈ ಹೋಟೆಲ್ ಉದ್ಯಮಿ ಸುಕೇಶ್ ಶೆಟ್ಟಿ ಸಭೆಯ ಅಧ್ಯಕ್ಷತೆ ವಹಿಸಿದರು.
ಅಂಚ ಅದು ಒಂಜಿ ಅವು ನಮಕ್ ಮರ್ದು ಬೊಕ್ಕೊಂಜಿ ಅಂದ್ ಕೇಂಡ ನಮ್ಮ ಇನ್ನಿತ್ತ ದಿನ MK friends ಮೊಕ್ಕಲು ಮಾತೆರ್ಲ ಸೇರ್ದು ಒಂಜಿ ಮಲ್ಲ ಕೆಲಸ ಮಲ್ತೊಂದುಲ್ಲೇರು. ದಾದಾ ಅಂದ್ ಕೇಂಡ ನಮ್ಮ ಒಟ್ಟುಗು ಸೇರ್ದು ಗೊಪ್ಪುಗ, ಒಟ್ಟುಗು ಸೇರ್ದು ಗೊಪ್ಪುಗ ಅಂದ್ ದಾಯಿಂದ ಪಂಡ ನಮ್ಮ ಮಾತೆರ್ನ ಮನಸ್ಸು ಒಂಜೇ ತಿಕಡೆ ಖುಷಿ ಟೊಪ್ಪಾಡಿ ಒಂದು ಬೋರ್ಡ್ ದಾಯಗಂದು ಕೇಂಡ ಇತ್ತ ಮನಸ್ಸುಡು ಪ್ರತಿ ಒರಿಯಗಲ ಒರಿಯೊರಿಯನೇ ಸಮಸ್ಯೆಲು ನೂದುಪ್ಪುಂಡು. ಆಂಡ ಇನಿತ ದಿನ ಐನು ಪೂರ ಮದತದೆ ನಮ್ಮ ಒಟ್ಟು ಗೊಬ್ಬುನ ಕೆಂಚಾಪುಂಡು ಕೆಂಡ ನಮ್ಮ ಒಂಜೇ ಇಲ್ಲಲ್ದಕ್ಲೆಕ ಒಟ್ಟು ಸೇರ್ದು ಗೊಬ್ಬೊಂದುಲ್ಲ. ಒಂದು ನಿಜವಾದ ಮಲ್ಪೊಡಾಯ್ನ ಎಟ್ಟೆ ಕೆಲಸ. ಅಂಚಾದ MK friends ದಕ್ಲು.
ದಿನ ಈ ಕಾರ್ಯಕ್ರಮಕ್ಕೆ ಸುರು
ಎಸ್, ರೆಡಿ.
ಅಣ್ಣ, ದಯದೀದಿ ಕೇಳಿ, ರಟ್ಟೆ ಪೂರ ಟೀಮ್ ದಾಗಲ್ಲ. ಟಾಸ್ ವಿನ್ ಪೆಟ್ಟು ನಿಗಲ್ ಗುರಿ ತೋಡ್ಲೆ ಹತ್ರ ಏನೋ ಒಳಬರ್ತೆ.
ಒಂದೇ ನಿಮಿಷ.
ವಿಸಿಲ್ ಮಾಡಿದಾಗ ಮೂರು ರೆಡಿ ಆದಿಪ್ಪು.
ಹಾಗೆ ಒಂದೇ ನಿಮಿಷದ ಅವಕಾಶ.
ಬಲ್ಲು ಹೋಗಿ ಕಾರಿಜ್ಜಿ.
ಅವಾಗ.
ಬಲ್ಲು ಬಿಡಣ ಏತ್ ಶ್ಯೆ. ಅತ್ತಿ.
ಓ.
ಎಂಜೆಂಜಿಂದ ಮರ ವೈಪರ್ ಏದೇದು ಮಲ್ಲ ಬಲ್ಲಿಗೆ ತೊಂಬೇರು. ಮೊಗಲಿ ಒಂಜಿ ಬಲ್ಲಿಗೆ ತೊಂದ್ರೆ ಲಾಭಕ್ಕೆ ಬಣ್ಣಾಗ.
ತಿಂಗಳದ ಪುದರ್ ಬರ್ಪುಂಡು. ಉದಾಹರಣೆಗೆ ಇತ್ತಿನೆಟ್ ತುಳುನಾಡಿದ ಮಹತ್ವವಾಯಿನ ತಿಂಗಳು ಪಂಡ ಆಟಿ. ಆಟಿದ ಅರ್ಥದಾದ ಪಂಡ ಸೂರ್ಯದೇವರೇಪ ಕರ್ಕಟ ರಾಶಿ ಉಡುಪೇರು ಅವು ಆಟಿ. ಆಟಿ ಒಂಜಿ ಬಾರಿ ಪೊರ್ಲುದ ತುಳುನಾಡದ ತಿಂಗಳು. ಲಾಯಕದ ಸಾಂಸ್ಕೃತಿಕ ಕಾರ್ಯಕ್ರಮ ಆಪುಂಡು.
ಕಾರ್ಯಕ್ರಮ ಮಲ್ಪಡೋಣ ಬಾರಿ ಭಂಗ ಬಾರದು. ಅದೇ ಗೊತ್ತುಂಟೆ ಒಂಜಿ ಮೈಕ್ರೋ ಸೆಟ್ ಪರ್ಮಿಷನ್ 4 ದಿನ.